ಗಿಳಿ ಯಾರೇ ಬಂದ್ರೆ ಅಂದ್ರ ಬರ್ರಿ, ಹಿಡ್ರಿ, ಬಡ್ರಿ, ಕಡ್ರಿ, ತುಣುಕ ಹಾಕ್ರಿ, ತೂಕ ಮಾಡ್ರಿ, ರೊಕ್ಕ ಕೊಡ್ರಿ, ತಗೋರಿ.
ಹಾ. ಈ ಮಾತು ಹೇಳ್ತಿತ್ರಿಪ್ಪ ಅದು.
ಇಂಥ ಬುದ್ಧಿ ಅದರಲ್ಲಿ ಉತ್ಪತ್ತಿ ಆಗಿತ್ತು. ತಾಯಿ ಒಬ್ಬಕ್ಕೆ,
ಒಂದೇ ಗಿಡದ ಎರಡು ಟೊಂಗಿ, ಹೌದು,
ಮಕ್ಕಳು ಎರಡು. ಖರೆ ಇಂಥ ಗುಣ ಬೆಳೆದದ.
ಬಂದಿತ್ತದ.
ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ನಾವು ಜೀವನದೊಳಗ ಗುಣ ಗಳಿಸಬೇಕು.
ಬಂದ ಮೇಲೆ
ಹೆಂಗ ಗಳಿಸ್ಬೇಕು? ನಿಮಗೊಂದು ಮಾತು ಹೇಳ್ತೇನೆ. ಬೆಳಗು ಮುಂಜಾನೆ ಸಮಯದಲ್ಲಿ ಹತ್ತ ಜನ ಇರ್ರಿ ಕರಿ, ನನಗೆ ಆನಂದದ.
ಹೌದು,
ನಮ್ಮ ಜೀವನದೊಳಗ ನಾವು ಏನಾದ್ರೂ ಗಳಿಕೆ ಮಾಡಬೇಕಾಗಿತ್ತಂದ್ರೆ ಮೊದಲು ಗುಣ ಗಳಿಕೆ ಮಾಡಬೇಕು.
ಹೌದು.
ನಮ್ಮ ಮಕ್ಕಳಿಗೆ ನಾವು ಏನು ಮಾಡ್ಬೇಕು? ತೇಳಲಾರದ ಆಗ ಬ್ಯಾಡೋ ಒಮ್ಮ ಯಾತ ಅಪ್ಪ ಅಮ್ಮ ಒಳ್ಳೆ ಸಿಗತಾರೇನೋ ತಮ್ಮ. ಹಾಡದ ಅಪ್ಪ ಅಮ್ಮ ಒಳ್ಳೆ ಸಿಗತಾರೇನೋ ತಮ್ಮ.
ಕೇಳದ ನೋಡತಮ್ಮ ತಿಳಿಯಲಾಗ ಬ್ಯಾಡ
ಯಾತ ಅಪ್ಪ
ಅಮ್ಮ ಜಗತ್ತಾರೇನ ತಮ್ಮ ಹಣದ ಅಪ್ಪ ಅಮ್ಮ ಜಗತ್ತಾರೇನ ತವದ.
ತಾಯಿ ಗರ್ಭದಾಗ ಒಂಬತ್ತು ತಿಂಗಳಾಗಿದೆ ನರಮ. ಪಾರ ಮಾಡೋ ಶಿವನೇ ಅಂತ ನುಡಿತಿದ್ದ ಶಿವನಾಮ.
ಹೊರಗ ಬಂದ ಮ್ಯಾಗ ಹೊರಗ ಬಂದ ಮ್ಯಾಗ ಅವನ ಮರತ ಅಂದಮ್ಮ. ಎತ್ತ ಅಪ್ಪ ಅಮ್ಮ ಹೊಲ್ಲೆ ಸಿಗತ್ತಾರೇನೋ ತಮ್ಮ. ಹಡದ ಅಪ್ಪ ಅಮ್ಮ ಹೊಲ್ಲೆ ಸಿಗತ್ತಾರೇನೋ ತಮ್ಮ.
ಹೆತ್ತ ಅಪ್ಪ ಅಮ್ಮ ಸಿಗತಾರೇನೋ ತಮ್ಮ, ಹಡದ ಅಪ್ಪ ಅಮ್ಮ ಸಿಗತಾರೇನೋ ತಮ್ಮ.
ಎದೆ ಹಾಲ ಕುಡಿಸಾಳ ನಿನಗ ದಿನ ನಿತ್ಯ ನೇಮ. ಒಟ್ಟ ಎದ್ದವ ನಿನಗ ಬೆಟ್ಟ ಮಾಡಿ ಬೆಳೆಸಾಳ ಎಲ್ಲವೇ ಕಮ್ಮ. ತಾಯಿ ಜೋಡಿಸು ತಾಯಿ ಜೋಡಿಸು ತಮ್ಮ ಮಾಡಬ್ಯಾಡ ವರ್ಮ. ಎತ್ತ ಅಪ್ಪ ಅಮ್ಮ ಹೊಲ್ಲೆ ಸಿಗತಾರೆ ತಮ್ಮ. ಹಡದ ಅಪ್ಪ ಅಮ್ಮ ಹೊಲ್ಲೆ ಸಿಗತಾರೆ ತಮ್ಮ.
ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು.
ರೋಹಿದಾಸನ ಕಾಟೆ ನಿಮಗ ಹೇಳುವೆ ಇನ್ನಮ್ಮ.
ತಾಯಿ ತಂದೆ ಸೇವಾ ಮಾಡುತ್ತ ಮನೆಯಾಗೆ ಸೊಮ್ಮ ಅಂತವನ ದುಡ್ಡ ರೋಯಿದ ಸನ ದುಡ್ಡ ಕೈ ಹತ್ತಿ ಎಡಲಾಳ ಗಂಗಮ್ಮ. ಎತ್ತ ಅಪ್ಪ ಅಮ್ಮ ಒಳ್ಳೆ ಸಿಗತಾರೇನೋ ತಮ್ಮ. ಅರ್ಧ ಅಪ್ಪ ಅಮ್ಮ ಒಳ್ಳೆ ಸಿಗತಾರೇನೋ ತಮ್ಮ.
ಹೆತ್ತಪ್ಪ ಜಗತಾರೆ ತಮ್ಮ, ಹಣದಪ್ಪ ಅಮ್ಮ ಜಗತಾರೆ ತಮ್ಮ.
ಪಂಡಾರಪುರದಾಗ ಪುಂಡಲಿಕ ಉಳದಾನ ಕಾಯಮ್ಮ. ತಾಯಿ ತಂದೆ ನಾಮ ನುಡಿತವ ಮನ ರಾಮ ರಾಮ. ಮಡದಿ ಮಾತ ಕೇಳ, ಮಡದಿ ಮಾತ ಕೇಳ, ಆವ ಮಾಡನೆ ಅಂತ ಕರ್ಮ. ಎತ್ತ ಅಪ್ಪ ಅಮ್ಮ ಒಳ್ಳೆ ಸಿಗತಾರೇನೋ ತಮ್ಮ. ಹರದ ಅಪ್ಪ ಅಮ್ಮ ಒಳ್ಳೆ ಸಿಗತಾರೇನೋ ತಮ್ಮ.
ಹಣದಪ್ಪ ಅಮ್ಮ ಜಗತಾರೆ ತಮ್ಮ, ಹೆತ್ತಪ್ಪ ಅಮ್ಮ ಜಗತಾರೆ ತಮ್ಮ.
ಎತ್ತವರ ಮನಸ ಮರಗಿದ್ರ ಮೆಚ್ಚೋದಿಲ್ಲ ಶ್ಯಾಮ. ಮಾನವ ಜಲಮಾಕ ಮೊದಲ ಮಾಡೋ ದಾನ ಧರ್ಮ. ಅರ್ಧ ಒಗೆಯುವಂಗ ಓ ಓ ಅರ್ಧ ಒಗೆಯುವಂಗ ತಮ್ಮ ಅಳದು ನಿನ್ನ ಅಮ್ಮ. ಹಾ, ಕೇಳು ಗುರುಗಳ ಮಾತು, ಉಪದೇಶ ತಗೋ ಅವ್ರ ಕಡೆ.
ಗುರುಗಳು ಯಾವಾಗ
ಈಗ ಸದ್ದಲ್ಲ ತಲೆ ಮ್ಯಾಗ ಹೋದ್ ಪದ ಇಡು,
ಕೈದು ಕಾಲ
ಮುಚ್ಕೋ. ಎತ್ತ ಅಪ್ಪ ಅಮ್ಮ ಸಿಗತ್ತಾರೇನೋ ತಮ್ಮ, ಹಡದ ಅಪ್ಪ ಅಮ್ಮ ಒಳ್ಳೆ ಸಿಗತ್ತಾರೇನೋ ತಮ್ಮ.
ಎಷ್ಟ ಅಪ್ಪ ಅಮ್ಮ ಜಗತ್ತರೇನು ತಮ್ಮ, ಹರದ ಅಪ್ಪ ಅಮ್ಮ ಜಗತ್ತರೇನು ತಮ್ಮ.
ಒಂದು ಮಾತ,
ಏನ್ರಿಪ್ಪ ಅದು?
ಗುಣ
ಮತ್ತು ಹೌದು
ಮತ್ತು ಹಣ. ಪಾಂಡವರಿಗೆ ಐದು ಹಳ್ಳಿ ಕೊಡ್ತೀನಂತ ಮಾತು ಕೊಟ್ಟಿದ್ರು, ಕೊಡ್ಲಿಲ್ಲ.
ಹೌದು.
ಲಕ್ಷ ವಿಜಯ ಮಾಸ್ತರ
ಹಾ ರೀ.
ನೆನಪಿರ್ಬೇಕು ಮಾತ.
ಹೌದು.
ಕೌರವರು ಬಲ್ಲಿ ಪಾಂಡವರು ಕೇಳಿದ್ರೆ ನಮಗೆ ಏನು ಬೇಡ, ಐದು ಹಳ್ಳಿ ಮಾತ್ರ ಬಿಟ್ಟು ಕೊಟ್ಟು ಬಿಡ್ರಿ,
ನಮ್ದ.
ಅಟ್ಟೆ ಐದು ಹಳ್ಳಿ ಹಳ್ಳಿ ಒಳಗೆ ನಾವು ರಾಜಕೀಯ ಮಾಡ್ತೀವಿ ಅಂತಂದ್ರು.
ಹೌದು.
ಕೌರವರು ಒಪ್ಪಲಿಲ್ಲ ಅದಕ್ಕ.
ಹಾ.
ಕೌರವರು ಒಪ್ಪಲಾರಕ್ಕಾಗಿ ಮುಂದ ವನವಾಸ ಪ್ರಸಂಗ ಬತ್ತು, ಹೊಳ್ಳಿ ಕೊನೆಗೆ ಕುರುಕ್ಷೇತ್ರ ಯುದ್ಧ ಆಗುವಂತ ಪ್ರಸಂಗ ಬತ್ತು.
ಏನಾಯ್ತ್ರಿಪ್ಪ? ಬತ್ತಲ್ರಿಪ್ಪ.
ಅವು ಐದು ಹಳ್ಳಿಗಳ ಯಾವುವು?
ಹಾ.
ಮೊದಲ ಅವಕ್ಕ ಏನಂತ ಹೆಸರಿತ್ತು, ಈಗ ಸದ್ಯದಲ್ಲಿ ಏನಂತ ಹೆಸರದ?
ಹಾ.
ಒಂದನೆಯದಾಗಿ
ಪಾಂಡುಪ್ರಸ್ಥ.
ಮೊದಲಿಂದ ಅದ ಹೆಸರ, ಈಗಿಂದ.
ಹೌದು. ಪಾಣಿಪತ್ತಯದ.
ಎರಡನೆಯದು
ಇಂದ್ರಪ್ರಸ್ಥ.
ಈಗ ಸದ್ಯಕ್ಕ ಏನಂತ ಕರೀತಾರ?
ದಿಲ್ಲಿ ಅಂತ ಕರಿತಾರ್ರಿ ಅದಕ್ಕ.
ಮೂರನೆಯದಾಗಿ
ಸ್ವರ್ಣಪ್ರಸ್ಥ.
ಈಗ ಸದ್ಯ ಏನಂತ ಕರೀತಾರ?
ಸೋನಿಪಥ ಅಂತ ಕರಿತಾರ್ರಿ ಅದಕ್ಕ.
ನಾಲ್ಕನೆಯದು
ವ್ಯಾಘ್ರಪ್ರಸ್ಥ.
ಈಗ ಏನಂತ ಕರೀತಾರ ಅದಕ್ಕ?
ಬಾಗಪಥ ಅಂತ ಕರಿತಾರ್ರಿ.
ಐದನೆಯದು
ತಿಲಪ್ರಸ್ಥ.
ಈಗ ಸದ್ಯ ಏನಂತ ಕರೀತಾರ ಅದಕ್ಕ?
ಫರೀದಾಬಾದ್ ಅಂತ ಕರಿತಾರ್ರಿ ನೋಡ್ರಿ ಸರ.
ಹಾ, ನೀನು ಅಮೋಕ್ಷದನ ಮ್ಯಾಲ್ನಾಗ ಹೇಳಿಕೆ ಮಾಡಿದ್ದಕ್ಕೆ ಮಾಸ್ತರ್ ಆದೇವ.
ಏ ನಾವೇಂಗ್ರಿ ನಿಮ್ ಮುಂದ?
ಇಲ್ಲ ಬತ್ತಲ,
ಹಾ ಹೌದು.
ನೀವು ಕುಂಡ್ರಿ, ಇದು ಐತಿ ನನ್ನ ಕಡೆ ಅಂತ ಹೋಗಿ ಹುಡುಕಾಡ್ಕೊಂಡು ಬಂದಿಲ್ಲ, Thanks.
ಹಾ.
ಮತ್ ಹೋಗಿ ನಿನಗೆ.
ಏನ?
ಇದು ನಿಮ್ದ ರೀ, ನಿಮ್ಮ ಸರ್ವೆ ನಂಬರ್ ಇದು.
ಹಾ.
ಯಾರು ಹೇಳಿದ್ರಲ್ಲ ನಮಗ್ ಸರ, ಹೆಣ್ಮಕ್ಳ ಹೆಸರು ಹೇಳಿದ್ರಲ್ಲ ಪಿಂಟು ಸರ್, ಬರೋಬರಿದಾವ ಇಲ್ಲ ಹೇಳ್ರಿ ನಮ್ಗೆ.
ಹಾ, ಇಲ್ಲ ಕರೆಕ್ಟ್ ಐತಿ. ಅಂದ್ರಾವತಿ, ಚಂದ್ರಾವತಿ, ಪದ್ಮಾವತಿ. ಅಂದ್ರಾವತಿನ ಮಾಲ್ಕೋಟಿ ಕೊಟ್ಟಿತ್ತು, ಚಂದ್ರಾವತಿನ ತೊರವಿ ಕೊಟ್ಟಿತ್ತು.
ಹೌದು. ಹಾ,
ಮೂರು ಮಂದಿ ಹೆಣ್ಮಕ್ಳು, ಇಬ್ಬರು ಮಂದಿ ಗಂಡು ಮಕ್ಕಳು. ಇದು ಸಾವಿರದ ಏಳುನೂರು ಧರ್ಮರ ಚರಿತ್ರೆದೊಳಗ ಆ ಪ್ರಭು ಬಾರಲದಿನ್ನಿ ಬರೆದಿರ್ತಕ್ಕಂಥ ಧರ್ಮರ ಚರಿತ್ರೆದಾಗ
ಚರಿತ್ರೆ
ಹೌದು.
ಇಲ್ಲ,
ನಮ್ಮ ಮಹಾರಾಜರಿದ್ದಾಗ ಇದ್ರ ವಿಷಯ ಬಂದಿಲ್ರಿ. ಪುಸ್ತಕದಾಗ ಬಂದೈತೆ ಕೇಳಾರ ನಾವು ಅಷ್ಟ.
ಪುಸ್ತಕದಾಗ ಐತ್ಲೆ, ಆಯ್ತಾಯ್ತು,
ಆ ಅದ್ರ ಕೇಳಿ ಅವಾಗ ನಮಗೆ ಎತ್ತಿ ಬಂದಿಲ್ರಿ ಇವು.
ಹೌದು.
ಕೃಷ್ಣಪ್ಪ, ಹೊನ್ನಪ್ಪ, ಪದ್ಮ ಮೂರು ಮಂದಿ ಅವಾಗ ವಿಷಯ ಬಂದಿಲ್ರಿ.
ಹಾ, ಇನ್ನೂ ವಿಷಯ ಗೂಢಾರ್ಥವಾಗಿರ್ತಕ್ಕಂಥ ಅದ್ರಾಗದಾವ, ಅದ್ರಾಗದಾವ.
ಅದಕ್ಕೆ ಕೇಳಿದ್ರ ನಮಗ ಸಂಶಯ ಬೈತ ಅದು ಅದಾವ.
ನಿಮಗ ಸಂಶಯ ಇತ್ತಂದ್ರ ಮುಂಜಾನೆ ಮನೆಗೆ ಹೋದ್ಮೇಲೆ ವಾಟ್ಸಾಪ್ ಮಾಡ್ತೀನಿ ನಿಮಗೆ.
ಅವ್ರು ಬರಬರಿ, ನೀವು ಬರಬರಿ ಅಂದ್ರೆ ನಮ್ದು ಒಪ್ಪಿಗೆ ಐತ್ರಿ. ಮತ್ತ ಇಲ್ಲ ಪಿಂಟು ಸರ್, ನಾವು ಕೇಳಾರ್ದ ಏನಾದ್ರ
ಇಲ್ಲ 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 ಕರೆಕ್ಟ್ ಐತಿ. ಅದ್ರಾಗ ಏನಿಲ್ಲ. ಮಾತು ಮಾತು ಗಾತ ಆಗಬಾರ್ದು, ಮಾತು ಮನೆ ಕೈಗಿರ್ಬೇಕು. ಸಿದ್ಧರ ಜಾಡಿಗೆ ಬಟ್ಟ ಹಚ್ಚಬಾರ್ದು. ಇದು ಸುಳ್ಳು ಐತೆ ಅಂತ ಅನ್ಬಾರ್ದು. ಸುಳ್ಳು ಇದ್ರೆ ಸುಳ್ಳು ಐತೆ ಅಂತ ಹೇಳ್ಬೇಕು, ಖರೆ ಇದ್ರೆ ಖರೆ ಐತೆ ಅಂತ ಹೇಳ್ಬೇಕು.
ನಮಗ್ ಹಿಂದ ಇತಿಹಾಸದಾಗ ಬಂದಿಲ್ರಿ.
ಹೌದು.
ದಿನಕದಾಗ ನಾವು ನೋಡೇವ್ರಿ.
ಕರೆಕ್ಟಾ? ಪ್ರಭು ಬಾರಲದಿನ್ನಿ ಬರ್ದವ್ರು ಸಾವಿರದ ಏಳ್ನೂರು ಧರ್ಮರ ಚರಿತ್ರೆ ಹತ್ತೊಂಬತ್ ನೂರ ಅರವತ್ತೈದನೇ ಇಸ್ವಿ ಒಳಗೆ ಪ್ರಿಂಟ್ ಆಗೈತೆ ಅದು.
ಹಾ
ಇದನ್ನು ಲಕ್ಷ ಇಟ್ಕೋರಿ ನೀವು. ನಾ ಮುಂಜಾನೆ ಎದ್ದಾನು ವಾಟ್ಸಾಪ್ ಮಾಡಿ ಅಂದ್ರೆ ಇಸ್ವಿ ಕರೆಕ್ಟೇ ಇರ್ಬೇಕದು.
ಹೌದು.
ಆಯ್ತು ನಮಗೆ.
ಯಾಕಂತಂದ್ರ ನಾ ಒಬ್ಬ ಸುಳ್ಳು ಹೇಳೋದ್ರಿಂದ ಮುಂದಿನ ಪೀಳಿಗೆಗಳಿಗೆ
ಸುಳ್ಳ ವಿಷಯ ಓದ್ತದ.
ಅವಾಗ ನಿಮ್ಮನ್ನ ಯಾರು ತರಿಬ್ರಂದ್ರೆ ನೀವ್ ಏನತ್ತೀರಿ?
ಹೇ, ಇದರಿಂದಲ್ಲ.
ನನಗೆ ಸಾವಿರಾರು ಮಾತಾಡ್ತೀರಿ ನೀವು, ಮನುಷ್ಯನೊಳಗೆ ಹೊರಗೆ ಅನ್ನಂಗಿಲ್ಲ, ಕರೆ ಒಳಗೆ ಮಾತಾಡ್ತೀರಿ. ಅಂಥದ್ದಾಗಬಾರ್ದು. ನಮಗೆ ಬಂದ್ರೆ ಬಂದೈತಿ ತಿಳ್ಬೇಕು, ಇಲ್ಲಂದ್ರೆ ಇಲ್ಲ ತಿಳ್ಬೇಕು. ಒಬ್ಬರಿಗೆ ತಪ್ಪು ದಾರಿ ತೋರಿಸಬಾರ್ದು.
ಹೌದು.
ಅದು ಮನುಷ್ಯನ ಲಕ್ಷಣ ಅಲ್ಲ. ಅಂತ ಗುಣದವ ನಿಜವಾದ ಕಲಾವಂತ ಅಲ್ಲ.
ಅಲ್ಲ.
ರೊಕ್ಕದ ಆಸೆಕ್ಕಾಗಿ ಅಡ್ಡ ದಾರಿ ಹಿಡಿಬಾರ್ದು.
ಹಾ,
ಒಳ್ಳೆ ನಡತೆಯಿಂದ ಒಳ್ಳೆ ಗುಣದಿಂದ ಜೀವನದೊಳಗೆ ನಾವು ಸತ್ಯ ಸಂಘದಾಗ ಕಾಲ ಕಳೆದ್ವಿ ಅಂದ್ರೆ ನಮ್ಮ ಜೀವನ ಸ್ವಾರ್ಥ ಆಗ್ತದೆ.
ಆಗ್ತದ.
ಇಲ್ಲಾಂದ್ರೆ ಆ ಗುರುನಾಥ ಮೆಚ್ಚುವುದಿಲ್ಲ, ಭಗವಂತ ಮೆಚ್ಚುವುದಿಲ್ಲ.
ಹೌದು.
ಇವ ಐದು ಹಳ್ಳಿಗಳ ಈ ರೀತಿಯಾಗಿ ಅದು.
ಹೌದ್ರಿಪ್ಪ.
ಇನ್ನ ಗುಣ ಅಂತಕ್ಕಂಥದ ವಿಷಯ ಮಾತಾಡ್ಬೇಕಾಗ್ಯದ.
ವಿಷಯ ಹೌದ್ರಿ ಸರ,
ಗುಣ ಅನ್ನುವಂಥದ್ದು ಹೆಂಗಿರ್ತದ ಲಾಸ್ಟಕ್ಕೆ ಒಂದೇ ಒಂದು ಮಾತು ಹೇಳ್ತೀನಿ ನಿಮ್ಗ.
ಹೇಳ್ರಿಪ್ಪ ಅದು.
ಮುಂಗಾರಿ ಮಳಿ ಪ್ರಾರಂಭ ಆಗಿದ್ದು ಕಾಡ ಅರಣ್ಯದೊಳಗ ಒಂದು ಗಿಳಿ ಎರಡು ಮರಿಗೆ ಜನ್ಮ ಕೊಟ್ಟಿತ್ತು.
ಹಾ, ಹೌದು.
ಎರಡು ಮರಿಗೆ ಜನ್ಮ ಕೊಟ್ಟಿತ್ತು.
ಹೌದ್ರಿಪ್ಪ.
ಗೂಡಿನೊಳಗ ಮರಿ ಇದ್ದು ಗಿನಿ ಮೇಯಾಕ್ ಹೋಗಿತ್ತು.
ಹಾ,
ಸಂಜೆ ನಾಲ್ಕರ ಸುಮಾರು ಮಳಿ ಗಾಳಿ ಬಂದ್ಬಿಡ್ತು.
ಹೌದು.
ಗಿಡದಾಗಿದ್ದಿರ್ತಕ್ಕಂತ ಗಿಳಿ ಗೂಡ ಹರಿದು ಬಿತ್ತು ಕೆಳಗ.
ಮಳಿ ಗಾಳಿಗೆ ಹರಿದು ಬಿದ್ದದ.
ಹಾರಿ ಒಂದು ಮರಿ ಒತ್ತಾಟಿಗೆ ಬಿತ್ತು, ಒಂದು ಮರಿ ಒತ್ತಾಟಿಗೆ ಬಿತ್ತು, ಹತ್ತಿ ಪತ್ತು ಮಾರ ಮ್ಯಾಗ ದೂರ ಬಿದ್ದು.
ಹೌದ್ರಿ ಸರ.
ಅದೇ ದಾರಿ ಹಿಡಿದ ಒಬ್ಬ ಋಷಿ ಬರ್ತಿದ್ದ.
ಹಾ,
ಋಷಿ ಬರುವಂತ ಟೈಮ್ದಾಗ ಆ ಗಿಳಿ ಮರಿ ಅವನ ಕಣ್ಣಿಗೆ ಬಿತ್ತು. ಅದನ್ನ ಕೈಯಾಗ ಹಿಡ್ಕೊಂಡು ತಂದ ತನ್ನ ಆಶ್ರಮದಾಗ ಒಂದು ಪಿಂಜರದೊಳಗ ಜೋಪಾನ ಮಾಡಾಕ ಹಾಲು ಹಣ ಹಾಕಿ
ಹೌದು.
ಅದಕ್ಕೆ ಮಾತು ಕಲಿಸಿದ.
ಹಾ,
ಮುಂದೆ ಸಣ್ಣದಿದ್ದದ್ದು ದೊಡ್ಡದ ಮಾಡಿದ.
ಹೌದ್ರಿಪ್ಪ.
ಇನ್ನೊಂದು ಮರಿ ಉಳಿದಿತ್ತಲ್ಲ, ಒಬ್ಬ ಬ್ಯಾಟಿಗಾರ ಬ್ಯಾಟಿ ಆಡ್ಕೋತ ಬ್ಯಾಟಿ ಆಡ್ಕೋತ ಬರ್ತಿದ್ದ, ದಿನನಿತ್ಯದಲ್ಲಿ ಬ್ಯಾಟಿ ಆಡ್ತಿದ್ದ. ಆ ಬ್ಯಾಟಿ ತಂದ ಕಡದ ತುಣುಕ ಹಾಕಿ ಏನ್ ಮಾಡ್ತಿದ್ದ, ಅಂಗಡಿ ಒಳಗಿಟ್ಟು ಕೆಲವು ಗಂಟ್ಲೆ ವ್ಯಾಪಾರ ಮಾಡ್ತಿದ್ದ.
ಹಾ ವ್ಯಾಪಾರ ಮಾಡ್ತಿದ್ದ. ಹೌದ್ರಿ ಸರ.
ಅವನ ಕೈಯಾಗಿ ಇನ್ನೊಂದು ಮರಿ ಸಿಕ್ತು. ಆ ಮರಿ ತಗೊಂಡು ಬಂದ ತನ್ನ ವ್ಯಾಪಾರ ಮಾಡುವಂತ ಅಂಗಡಿ ಒಳಗೆ ಪಿಂಜರ ಹಾಕಿಟ್ಟು ಬಿಟ್ಟ.
ಹಾ ಹೌದು.
ಆ ಮರಿ ದಿನನಿತ್ಯದಲ್ಲಿ ಏನ್ ನೋಡ್ತಿತ್ತು, ಇವ ಹೆಂಗ ಹಸನ್ ಮಾಡ್ತಿದ್ದ, ಹೆಂಗ ಕಡಿತಿದ್ದ, ಹೆಂಗ ತೂಕ ಮಾಡ್ತಿದ್ದ, ಅಂತ ಗುಣ ಇದಕ್ಕೆ ಬೆಳ್ಯಾಕ ಚಾಲು ಆಗಿಬಿಟ್ಟು.
ಹೌದಲ್ರಿ ಸರ.
ಆಶ್ರಮದಾಗಿದ್ದಂತ ಗಿಳಿಗೆ ಗುರುಗಳ ದಿನನಿತ್ಯದಲ್ಲಿ ಏನ್ ಮಾಡ್ತಿದ್ರು, ಭಕ್ತರ ಮಠಕ್ಕೆ ಬಂದ್ರಂದ್ರ ಬರ್ರಿಪ್ಪ ಆರಾಮದ್ರೇನು, ಕುಂಡ್ರಿ, ನೀರ್ ಕುಡ್ರಿ, ಅಂಬ್ಲಿ ಕುಡ್ರಿ, ವಿಶ್ರಾಂತಿ ಮಾಡ್ರಿ, ಆರಾಮದಿರ್ಲಪ್ಪ ಅಂತ ಕೇಳ್ತಿತ್ತು.
ಹಾ ಕುಂಡ್ರಿ, ನೀರ್ ಕುಡೀರಿ, ನಾಷ್ಟಾ ಮಾಡ್ರಿ. ಹೌದು. ಹ್ಮ್ ಹಿಂಗೆಲ್ಲ ಕೇಳ್ತೀರಿ.
ಹೋಗೋ ಟೈಮದೊಳಗ ಹೋಗ್ತೀರೇನ್ರಪ್ಪ, ನಿಮ್ಗೆ ಒಳ್ಳೇದಾಗ್ಲಿ, ಹೋಗಿ ಬರೀ ಅಂತ ಗುರುಗಳು ಹೇಳ್ತಿದ್ರು.
ಹೌದು. ಹಾ
ಇದೇ ಮಾತ ಗಿಳಿ ಮರಿ ಕಲ್ತಿತ್ತು.
ಸಂಸ್ಕಾರದಿಂದ ಬಂದಿದ್ರ ಪ್ರಭಾವ.
ಹಾ, ಅವಾಗ ಈ ರೀತಿಯಾಗಿ ಆ ಒಂದು ಗಿಳಿಯಲ್ಲಿ ಮಠದೊಳಗ ಇಂಥ ಒಂದು ಗುಣ ಬೆಳೆದಿತ್ತದಕ್ಕ.
ಹಾ ಹೌದ್ರಿ ಸರ.
ಅದೇ ಒಂದು ಬ್ಯಾಟಿಗಾರನ ಕೈಯಲ್ಲಿ ಅಂಗಡಿಯಾಗಿದ್ದಿರ್ತಕ್ಕಂಥ ಗಿಳಿ ಯಾರೇ ಬಂದ್ರೆ ಅಂದ್ರ ಬರ್ರಿ, ಹಿಡ್ರಿ, ಬಡ್ರಿ, ಕಡ್ರಿ, ತುಣುಕ ಹಾಕ್ರಿ, ತೂಕ ಮಾಡ್ರಿ, ರೊಕ್ಕ ಕೊಡ್ರಿ, ತಗೋರಿ,
ಹಾ ಈ ಮಾತು ಹೇಳ್ತಿತ್ರಿಪ್ಪ ಅದು.
ಇಂಥ ಬುದ್ಧಿ ಅದರಲ್ಲಿ ಉತ್ಪತ್ತಿ ಆಗಿತ್ತು. ತಾಯಿ ಒಬ್ಬಕ್ಕೆ,
ಒಂದೇ ಗಿಡದ ಎರಡು ಟೊಂಗಿ.
ಮಕ್ಕಳು ಎರಡು, ಖರೆ ಇಂಥ ಗುಣ ಬೆಳೆದದ.
ಹೌದು. ಬಂದಿತ್ತದ.
ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ನಾವು ಜೀವನದೊಳಗ ಗುಣ ಗಳಿಸಬೇಕು.
ಬಂದ ಮೇಲೆ
ಹೆಂಗ ಗಳಿಸ್ಬೇಕು? ನಿಮಗೊಂದು ಮಾತು ಹೇಳ್ತೀನಿ. ಬೆಳಗು ಮುಂಜಾನೆ ಸಮಯದಲ್ಲಿ ಹತ್ತ ಜನ ಇರ್ರಿ ಕರಿ, ನನಗೆ ಆನಂದದ.
ಹೌದು.
ನಮ್ಮ ಜೀವನದೊಳಗ ನಾವು ಏನಾದರೂ ಗಳಿಕೆ ಮಾಡಬೇಕಾಗಿತ್ತಂದ್ರ ಮೊದಲು ಗುಣ ಗಳಿಕೆ ಮಾಡಬೇಕು.
ಹೌದು.
ನಮ್ಮ ಮಕ್ಕಳಿಗೆ ನಾವು ಏನು ಮಾಡಬೇಕು ಅಂತ ಕೇಳಿದ್ರೆ ಹೊಲ ಮಾಡಬ್ಯಾಡ್ರಿ, ಮನೆ ಮಾಡಬ್ಯಾಡ್ರಿ, ರೊಕ್ಕ ಮಾಡಬ್ಯಾಡ್ರಿ, ರೂಪಾಯಿ ಮಾಡಬ್ಯಾಡ್ರಿ, ಅವ್ರ ಹೆಸರ್ಲೆ ಎಪ್ಪಡಿ ಇಡಬ್ಯಾಡ್ರಿ.
ಏನು ಬೇಡ. ಹಾ
ನಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡ್ರಿ.
ಹೌದು.
ಬಂದವ್ರಿಗೆ ಬರ್ರಿ, ಒಂದ್ ಚರಿಗೆ ನೀರು ಕೊಡ್ರಿ, ಚಾ ಕೊಡ್ರಿ, ಆರಾಮದಿರೇನ್ರಿ, ಕಾಕಾ ಕಾಕಾ ಅನ್ಬೇಕು, ದೊಡ್ಡಪ್ಪ ದೊಡ್ಡಪ್ಪ ಅನ್ಬೇಕು, ಅಪ್ಪಗ ಅಪ್ಪ ಅನ್ಬೇಕು, ಅವ್ವಗ ಅವ್ವ ಅನ್ಬೇಕು, ಚಿಗವ್ಗ ಚಿಗವ್ವ ಅನ್ಬೇಕು.
ಹೌದು.
ಮಹಾತ್ಮರ್ ಬಂದ್ರಂದ್ರ ಹಣಿ ಹಚ್ಚಿ ನಮಸ್ಕಾರ ಮಾಡ್ಬೇಕು, ತಾಯಿ ತಂದೆ ದೇವ್ರಂತ ತಿಳಿಬೇಕು. ಇಂಥ ಒಂದು ಸಂಸ್ಕಾರ ನೀವು ಮಕ್ಕಳಿಗೆ ಕೊಟ್ರಿ ಅಂದ್ರ ಅದೇ ಒಂದು ಗುಣ ನಮ್ಮ ಮಕ್ಕಳಿಗೆ ಬೆಳೀತದ.
ಹೌದು.
ಮತ್ತ ಮಕ್ಕಳನ್ನ ಹಡದ ನಿಮ್ಮ ಉದ್ದಕ್ಕೆ ನೀವು ಗಂಟು ಬಿದ್ದು ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಗಳಿಸ್ಕೊತ ಹೊಂಟ್ರಿ ಅಂದ್ರ ಮಗ ಹಸ್ದೈತೆ ಅನ್ನೋದು ಗೊತ್ತಿಲ್ಲ, ಅದಕ್ಕೆ ಎಂತ ಸಂಸ್ಕಾರ ಐತೆ ಅನ್ನೋದು ಗೊತ್ತಿಲ್ಲ.
ಹಾ ಹೌದು.
ಅದು ಸಣ್ಣ ತರುವಿದ್ದಾಗ ನೀವು ಅದಕ್ಕೆ ಬೆಳೆಸಿ ನೀರ್ ಹಾಕ್ಲಿಲ್ಲ ಅಂದ್ರ ಗಿಡ ದ್ವಾಡದ ಮೇಲ ಆದ ಮೇಲತ್ತ ಬಾಗಸಾಕ್ ಹೋದ್ರ ಬಾಗೋದಿಲ್ಲ, ಅದು ಮುರಿತೈತಿ, ಮುರಿತೈತಿ ಅದು.
ಹೌದ್ ಮುರಿತೈತ್ರಿಪ್ಪ. ಈಗ ಹುಟ್ಟಿದ ಕೂಸಿಗೆ ಹೆಂಗ್ ಕಲಿಸ್ತಾರ ಗೊತ್ತಿದೇನು ಗುರುಗಳ?
ಹಾ,
ಆ ಮಾಮ ಬಂದ್ ನೋಡು ಒದಿತಾನ ನಾವು. ಹೆಂಗ್?
ಆಗಿನ ಕಾಲದಾಗಿತ್ತು, ಯಾರಾದ್ರೂ ಬಂದ್ರಂದ್ರ ಸಂಸ್ಕಾರ ಕಲಿಸ್ತಿದ್ರು.
ಹೌದಾ? ಹೌದ್.
ಯಪ್ಪ ನಿಮ್ಮ ಅಜ್ಜ ಬಂದಾನ, ಅಜ್ಜ ಬಾನು, ಅಜ್ಜನ ಪಾದಿಗೆ ನಮಸ್ಕಾರ ಮಾಡು, ಆಯಿ ಪಾದಿಗೆ ನಮಸ್ಕಾರ ಮಾಡು.
ಹಾ
ಆಗಿನ ನಮ್ಮ ತಾಯಂದಿರು ಸಂಸ್ಕಾರ ಕಲಿಸ್ತಿದ್ರು.
ವಿಠಲ್ ವಿಠಲ್ ಅನ್ನು.
ಹಾ, ಈಗಿನ ಅವ್ರು ಏನ್ ಮಾಡ್ತಾರ, ಮಾಮ ಬಂದ ನೋಡು ಸೊಡ್ಡ ಹೊಡಿ ಅವಂಗೊಂದ
ಮಾಮ ಬಂದ, ಒದಿತನನ್ನು ಕಣ್ಣು ಹೊಡಿ.
ಅಂತ ಸಂಸ್ಕಾರ ಯಾಕೆ ಬಂದಾವ ಅಂತ ಕೇಳಿದ್ರ, ನಮ್ಮ ಮಕ್ಕಳಿಗೆ ನಾವು ಏನ್ ಮಾಡ್ಬೇಕಾಗ್ಯದ ಅಂತಂದ್ರೆ ಏನು ಗಳಿಸೋದು ಬೇಡ, ಅವರಿಗೆ ಒಳ್ಳೆ ಒಂದು ಗುಣ ಗಳಿಸಿಕೊಟ್ಟು ಅಂದ್ರೆ ಮಕ್ಕಳ ಮುಂದೆ ತಮ್ಮ ಕಾಲ ಮ್ಯಾಗ ತಾವು ನಿಂದಿರ್ತಾರ.
ತಾವೇ.
ಇಂಥವನ ಮಕ್ಕಳು ಇಂಥವ್ರ ಆದ್ರಪ್ಪ ಅಂತ ನಮ್ಮದು ಹೆಸರು ಬರ್ತದ, ಅವ್ರದ್ದು ಹೆಸರು ಬರ್ತದ. ಬೆಳಗು ಮುಂಜಾನೆ ಸಮಯ ತಮಗಿದು ಒಂದೇ ಹೇಳೋದು ಪುಣ್ಯಾತ್ಮರೇ, ನೀವು ಹತ್ತೂರು ತಿರುಗಾಡೋದು ಬೇಡ, ಇನ್ನೊಬ್ಬರ ಮನೆಗೆ ಹೋಗೋದು ಬೇಡ, ನಿಮ್ಮ ಮಡದಿ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕಲಿಸ್ರಿ, ತಾಯಿ ತಂದೆ ದೇವ್ರತ್ತ ನಡ್ರಿ, ಭಗವಂತ ನಿಮಗೆ ಯಾವಾಗೂ ಕಮ್ಮಿ ಇಡುದಿಲ್ಲ, ನಿಮಗೂ ಒಳ್ಳೆ ಗುಣ ಕೊಡ್ತಾನೆ, ನಿಮ್ಮ ಮಕ್ಕಳಿಗೂ ಒಳ್ಳೆ ಗುಣ ಕೊಡ್ತಾನೆ, ನಿಮ್ಮ ತಾಯಿ ತಂದೆ ಆಶೀರ್ವಾದ ನಿಮಗಾಗ್ತದ ಅನ್ನುವಂತ ಮಾತನ್ನ ಹೇಳಿ ಕ್ಯಾಲಿ ಮುಗಿಸಿ ಸರಜೋಡಿ ಕಲಾವಂತರಿಗೆ ಚಾನ್ಸ ಕೊಡೋಣ.
ಹೌದು, ಬೇಡ. ಹೌದು, ಪಾಳೆ ಕೊಟ್ಟು
ತಿಳಿದ ನೋಡ ತಮ್ಮ, ತಿಳಿಲದ ಆಗಬ್ಯಾಡ ಹೊಮ್ಮ, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು. ತಿಳಿದ ನೋಡ ತಮ್ಮ, ತಿಳಿಲದ ಆಗಬ್ಯಾಡ ಹೊಮ್ಮ, ಹೆತ್ತ ಅಪ್ಪ ಅಮ್ಮ ಜಗತ್ತರೇನು ತಮ್ಮ, ಹರದ ಅಪ್ಪ ಅಮ್ಮ ಜಗತ್ತರೇನು ತಮ್ಮ.
ಮೂಡಲಗಿ ತಾಲೂಕ ಅವರೈತೆ ಮುತ್ತಿನಾಮ, ವೀರಭದ್ರ ದೇವಾರ ಪಾದಿಗೆ ಹಾಕೋನಿ ಪ್ರಾಣಾಮ. ಅವರ ಸತ್ತನ್ನ
ಓ ಓ ಓ
ಅವರ ಸತ್ತನ್ನ ಸಾಹಿತ್ಯ ಬರದಾನ ಸೂಕ್ಷ್ಮ. ಎತ್ತ ಅಪ್ಪ ಅಮ್ಮ ಹೊಳ್ಳೆ ಸಿಗತಾರೇನೋ ತಮ್ಮ, ಹಡದ ಅಪ್ಪ ಅಮ್ಮ ಹೊಳ್ಳೆ ಸಿಗತಾರೇನೋ ತಮ್ಮ.
ತಿಳಿದ ನೋಡ ತಮ್ಮ, ತಿಳಿಲದ ಆಗಬ್ಯಾಡ ಅಮ್ಮ, ಹೆತ್ತ ಅಪ್ಪ ಅಮ್ಮ ಜಗತ್ತರೇನು ತಮ್ಮ, ಹರದ ಅಪ್ಪ ಅಮ್ಮ ಜಗತ್ತರೇನು ತಮ್ಮ.